ಆತ್ಮೀಯ ರಾಜ್ಯದ ವಿಜ್ಞಾನ ವಿಷಯದ ವೃತ್ತಿ ಬಾಂಧವರೇ, ನಾನು ನಿಮ್ಮ ವೃತ್ತಿ ಬಾಂಧವ ಶ್ರೀ ಗಿರೀಶ್ ದೊಡ್ಮನಿ, ಸರ್ಕಾರಿ ಪ್ರೌಢಶಾಲೆ ಕಂಚಿನೆಗಳೂರು, ತಾಲೂಕು ಹಾನಗಲ್, ಜಿಲ್ಲಾ ಹಾವೇರಿ. ಆತ್ಮೀಯ ವೃತ್ತಿ ಬಾಂಧವರೇ, ನಾನು ತಯಾರು ಮಾಡಿರುವಂತಹ ಇನ್ನೊಂದು ಅತ್ಯಂತ ಸುಲಭವಾಗಿರುವಂತಹ ಒಂದು ಮಾದರಿ ರೋಧಕಗಳ ಸಮಾಂತರ ಜೋಡಣೆ. ನಮಗೆಲ್ಲ ಗೊತ್ತಿದೆ, ರೋಧಕಗಳನ್ನು ಒಂದರ ಮುಂದೆ ಒಂದು ಜೋಡಿಸಿದಾಗ ಅದನ್ನು ನಾವು ಸರಣಿ ಜೋಡಣೆ ಎಂದು ಕರೆಯುತ್ತೇವೆ. ರೋಧಕಗಳನ್ನು ಈ ರೀತಿಯಾಗಿ ಒಂದರ ಮೇಲೆ ಒಂದು ಜೋಡಿಸಿದಾಗ ಅದನ್ನು ಸಮಾಂತರ ಜೋಡಣೆ ಎಂದು ಕರೆಯುತ್ತೇವೆ. ನಮಗೆಲ್ಲ ಗೊತ್ತಿದೆ, ರೋಧಕಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸೋದ್ರಿಂದ ಮಂಡಲದ ಒಟ್ಟು ರೋಧ ಹೆಚ್ಚಾಗ್ತಾ ಹೋಗ್ತದೆ, ಹರಿಯುವಂತಹ ವಿದ್ಯುತ್ ಪ್ರವಾಹ ಕಡಿಮೆ ಆಗ್ತಾ ಹೋಗ್ತದೆ. ಹಾಗೆ ರೋಧಕಗಳನ್ನು ಸಮಾಂತರ ಕ್ರಮ ಜೋಡಿಸಿದಾಗ ಏನಾಗತ್ತಪ್ಪ ಅಂದರೆ ಮಂಡಲದ ಒಟ್ಟು ರೋಧ ಕಡಿಮೆ ಆಗ್ತಾ ಹೋಗ್ತದೆ, ಹರಿಯುವಂತಹ ವಿದ್ಯುತ್ ಪ್ರವಾಹ ಹೆಚ್ಚಾಗ್ತಾ ಹೋಗ್ತದೆ. ಅದನ್ನು ನಾನು ಈ ಒಂದು ಮಾದರಿ ಮೂಲಕ ವಿವರಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ಹಾಗಾದ್ರೆ ನಾನು ಈ ಒಂದು ಮಾದರಿ ಮಾಡ್ಕೊಳ್ಳಿಕ್ಕೆ ಒಂದು ನೈನ್ ವೋಲ್ಟ್ ಬ್ಯಾಟ್ರಿನ ಹಾಕ್ಕೊಂಡಿದ್ದೇನೆ. ಈ ನೈನ್ ವೋಲ್ಟ್ ಬ್ಯಾಟ್ರಿ ಏನಪ್ಪ ಅಂದ್ರೆ ಈ ಒಂದು ಡಿಜಿಟಲ್ ಆಗಿರುವಂತಹ ಅಮ್ಮೀಟರು ಮತ್ತು ವೋಲ್ಟ್ ಮೀಟರ್ ಕೆಲಸ ಮಾಡಲಿಕ್ಕೆ ಸಹಾಯವನ್ನು ಮಾಡ್ತದೆ. ಇದು ಕೇವಲ ನೈನ್ ವೋಲ್ಟ್ ಬ್ಯಾಟ್ರಿ ಇರೋದು. ಈ ನೈನ್ ಏನಪ್ಪ ಅಂದ್ರೆ ಡಿಜಿಟಲ್ ಅಮ್ಮೀಟರ್ ಕೆಲಸವನ್ನು ಮಾಡಲಿಕ್ಕೆ ಬೇಕಾದಂಥ ಕರೆಂಟ್ ಸಪ್ಲೈ ಮಾಡ್ತದೆ. ಹಾಗೆ ಈ three three point seven volt battery ಇದೆಲ್ಲ, ಇದನ್ನು ಮಂಡಲಕ್ಕೆ ಸಂಬಂಧಪಟ್ಟಿರುವಂಥ ಒಂದು ಏನಪ್ಪ ಅಂದರೆ ಸಪ್ಪ ವೋಲ್ಟೇಜನ್ನು ಸಪ್ಲೈ ಮಾಡ್ತದೆ. ಓಕೆ, ಹಾಗೆ ಇಲ್ಲೊಂದು ಬಲ್ಬ್ ಕೂಡ ಇದೆ. ಈ ರೀತಿಯಾಗಿ ನಾನು ಹತ್ತು ಓಮ್ ರೋಧವನ್ನು ಹೊಂದಿರುವಂತಹ ನಾಲ್ಕು ರೋಧಕಗಳನ್ನು ಸಮಾಂತರ ಕ್ರಮದಲ್ಲಿ ಜೋಡಿಸಿದ್ದೇನೆ. ಆದರೆ ಇವು ಒಂದು ಸೈಡು ಸಾಲ್ಡರ್ ಮಾಡಿದ್ದೇನೆ, ಇನ್ನೊಂದು ಸೈಡ್ ಎಲ್ಲವೂ ಸಂಪರ್ಕವನ್ನು ಹೊಂದಿಲ್ಲ. ಹಾಂ, ಮೊದಲಿಗೆ ಡಿಜಿಟಲ್ ಅಮೀಟರ್ನ ಆನ್ ಮಾಡ್ತೇನೆ. ಆನ್ ಮಾಡಿಕೊಂಡಾಗ ಈಗ ಈ ಒಂದು ಬ್ಯಾಟ್ರಿ ಇದೆಯಲ್ಲ, ಈ ಬ್ಯಾಟ್ರಿಯ voltage three point nine voltage ಇದೆ. ಇಲ್ಲಿ ಯಾವುದೇ ರೀತಿಯ ಕರೆಂಟ್ ಫ್ಲೋ ಆಗ್ತಾ ಇಲ್ಲ, ಯಾಕಂದರೆ ಮಂಡಲ ಅಪೂರ್ಣವಾಗಿರ್ತದೆ. ಇವೆಲ್ಲ ನಾಲ್ಕು ರೋಧಕಗಳು ಸಂಪರ್ಕ ಹೊಂದಿರೋಂಗಿಲ್ಲ. ಹಾಗೆ ನಾನೀಗ ಈ ಒಂದು ಮಂಡಲದ ಒತ್ಕೊಂಡು ಆನ್ ಮಾಡ್ತೇನೆ. ಆನ್ ಮಾಡಿಕೊಂಡು ಕೂಡ ಬಲ್ಬ್ ಗ್ಲೋ ಆಗ್ತಾ ಇಲ್ಲ, ಯಾಕಂದರೆ ಈ ರೋಧಕಗಳು ಸಂಪರ್ಕ ಹೊಂದಿಲ್ಲ. ಈಗ ನಾನು ಮೊದಲಿಗೆ ಒಂದು ರೋಧಕವನ್ನು ಸಂಪರ್ಕವನ್ನು ಮಾಡ್ತೇನೆ. ನೋಡಿ, ಅವಾಗ ಏನಾಗ್ತಾ ಇದೆ, ಬಲ್ಬ್ ಗ್ಲೋ ಆಗ್ತಾ ಇದೆ. ಅಂದರೆ ಈಗ ಈ ಮಂಡಲದ ಮೂಲಕ ಹರಿಯುತ್ತಿರುವಂತಹ ವಿದ್ಯುತ್ ಪ್ರವಾಹ ಝೀರೋ ಪಾಯಿಂಟ್ ಟೂ ಝೀರೋ ಅಥವಾ zero point one eight ampere current flow ಆಗ್ತಾ ಇದೆ. ಈಗ ನಾನು ಒಂದು ರೋಧಕವನ್ನು ಜೋಡಿಸಿದ್ದೇನೆ, ಆವಾಗ zero point two one ampere ಅಥವಾ zero point two zero ampere current ಇದೆ. ಈಗ ಏನು ಮಾಡಪ್ಪ ಅಂದ್ರೆ ಒಂದರ ಬದಲಾಗಿ ಎರಡು ರೋಧಕಗಳನ್ನು ಸಂಪರ್ಕ ಮಾಡ್ತೇನೆ. ನೋಡಿ, ಇವಾಗ ಎರಡು ರೋಧಕ ಸಂಪರ್ಕ ಮಾಡಿದಾಗ ಏನಾಗ್ತದೆ, ಮಂಡಲದ ಒಟ್ಟು ರೋಧ ಕಡಿಮೆ ಆಗ್ತಾ ಇದೆ, ವಿದ್ಯುತ್ ಪ್ರವಾಹ ಹೆಚ್ಚಾಗ್ತಾ ಇದೆ, zero point two four ampere current ಆಗ್ತಾ ಇದೆ. ಈಗ ನಾನು ಎರಡು ರೋಧಕ ಬದಲಾಗಿ ಮೂರು ರೋಧಕಗಳನ್ನ ಸಂಪರ್ಕವನ್ನು ಮಾಡ್ತಾ ಇದ್ದೇನೆ. ನೋಡಿ, ಮೂರು ರೋಧಕ ಸಂಪರ್ಕ ಮಾಡಿದಾಗ ಮತ್ತೆ ವಿದ್ಯುತ್ ಪ್ರವಾಹ ಹೆಚ್ಚಾಗ್ತಾ ಇದೆ. ಸ್ವಲ್ಪ ಹಿಡ್ಕೊಳ್ಳಿ, ಸರಿಯಾಗಿ ಸಂಪರ್ಕವನ್ನು ಮಾಡಿ. ಆಗಾಗತ್ತೆ ಬಲ್ಬಿನ ಪ್ರಕಾಶಮಾನ ಕೂಡ ಹೆಚ್ಚಾಗ್ತಾ ಇದೆ. ಹೆಚ್ಚಾಗ್ಬಿಟ್ಟು ಇಲ್ಲಿ ಏನಾಗಪ್ಪ ಅಂದರೆ ಕರೆಂಟ್ ಕೂಡ ಹೆಚ್ಚಾಗಬೇಕಾಗಿದೆ. ಮತ್ತೆ ಸಂಪರ್ಕ ಮಾಡ್ತೇನೆ. ಒನ್ ಒಂದು ಹಾಕಿದೆ, two zero two point zero point two one ampere current ಇತ್ತು, ಎರಡು ಅನಿಸಿದೆ, ಜೀರೋ ಪಾಯಿಂಟ್ ಟೂ ಫೋರ್ ಆಗ್ತಾ ಇದೆ. ಈಗ ಮೂರನ್ನು ಕೂಡ ಸಂಪರ್ಕವನ್ನು ಮಾಡ್ತಾ ಇದ್ದೇನೆ.
ಮೂರನ್ನು ಮಾಡಿದಾಗ ಕರೆಂಟ್ ಫ್ಲೋ ಹೆಚ್ಚಾಗಿ zero point two four ampere ಆಗ್ತಾ ಇದೆ. ಈ ರೀತಿಯಾಗಿ ನಾವು ರೋಧಕಗಳನ್ನು ಸರಣಿ ಕ್ರ ಸಮಾಂತರ ಕ್ರಮದಲ್ಲಿ ಮಾಡುವುದರಿಂದ ಮಣ್ಣು zero point two zero zero point two six ampere current ಆಗ್ತಾ ಇದೆ. ಬಲ್ಬ್ ಕೂಡ ಹೆಚ್ಚು ಪ್ರಕಾಶಮಾನವಾಗಿ ಗ್ಲೋ ಆಗ್ತಾ ಇದೆ. ನಾನು ಮತ್ತೆ ಪುನಃ ನಾಲ್ಕನ್ನು ಸಂಪರ್ಕ ಮಾಡ್ತೇನೆ. ನಾಲ್ಕು ರೋಧಕಗಳ ಸಂಪರ್ಕವನ್ನು ಮಾಡ್ತಾ ಇದ್ದೇನೆ. ಸಂಪರ್ಕ ಮಾಡಿದಾಗ ಈಗ ಮಂಡಲದ ಸ್ವಲ್ಪ ಸಮಯ ಹಿಡಿತದೆ, ಸ್ವಲ್ಪ ಹಾಗೆ ಪ್ರೆಸ್ ಮಾಡ್ತಾ ಇಟ್ಕೊಳ್ಳಿ. ಈಗ ಮಂಡಲದ ಒಟ್ಟು ರೋಧ ಕಡಿಮೆ ಆಗ್ತದೆ. ಮಂಡಲದ ಒಟ್ಟು ರೋಧ ಕಡಿಮೆ ಆಗಿಬಿಟ್ಟು ಹರಿಯುವಂತಹ ವಿದ್ಯುತ್ ಪ್ರವಾಹ ಹೆಚ್ಚಾಗ್ತಾ ಇದೆ. ನೀವಿಲ್ಲಿ ಕೈಯನ್ನು ಯಾವುದೋ ಒಂದು ಬೆಳೆ ಲೂಸ್ ಮಾಡಿಬಿಟ್ರೆ ಏನಾಗುತ್ತಪ್ಪ ಅಂದರೆ ಒಂದು ರೋಧಕ ಸಂಪರ್ಕ ಕಳ್ಕೊಳ್ತದೆ. ಆವಾಗ ಮತ್ತೆ ಕರೆಂಟ್ ಫ್ಲೋ ಏನಾಗುತ್ತೆ, ರೋಧ ಕಡಿಮೆ ಹೆಚ್ಚಾಗಿಬಿಟ್ಟು ರೋಧ ಕಡಿಮೆ ರೋಧ ಹೆಚ್ಚಾಗಿಬಿಟ್ಟು ಕರೆಂಟು ಕಡಿಮೆ ಆಗ್ತದೆ. ಈ ರೀತಿಯಾಗಿ ನಾವು ಮಕ್ಕಳಿಗೆ ತುಂಬ ಸುಲಭವಾಗಿ ರೋಧಕಗಳನ್ನು ಸಮಾಂತರ ಕ್ರಮಗೊಳಿಸೋದ್ರಿಂದ ಮಂಡಲದ ಒಟ್ಟು ರೋಧ ಹೆಚ್ಚಾಗ್ತಾ ಹೋಗ್ತದೆ. ಇದರಿಂದ ಹರಿಯುವಂತಹ ವಿದ್ಯುತ್ ಪ್ರವಾಹವು ಕೂಡ ಹೆಚ್ಚಾಗ್ತದೆ ಅಂತೇಳಿ ಮಕ್ಕಳಿಗೆ ತುಂಬ ಸುಲಭವಾಗಿ ಹೇಳ್ಬೋದು. ಮತ್ತು ನೋಡಿ, ಈಗ ಮೊದಲಿಗೆ ಒಂದು ಸಂಪರ್ಕ ಮಾಡ್ತೇನೆ, ಜೀರೋ ಪಾಯಿಂಟ್ ಟೂ ಜೀರೋ ಆಯ್ತು, ಜೀರೋ ಪಾಯಿಂಟ್ ಟೂ ಒನ್ ಆಯಿತು. ಎರಡು ಸಂಪರ್ಕವನ್ನು ಮಾಡ್ತೇನೆ, ಒಂದು ಸಂಪರ್ಕ ಮಾಡಿದೆ, ಎರಡು ಸಂಪರ್ಕ ಮಾಡಿದೆ, ಜೀರೋ ಪಾಯಿಂಟ್ ಟೂ ಫೋರ್ ಆಯಿತು. ಮೂರು ಸಂಪರ್ಕ ಮಾಡಿದೆ, zero point two six ampere. ಅಂದರೆ ಮಂಡಲದ ಒಟ್ಟು ರೋಧ ಕಡಿಮೆ ಆಗ್ತಾ ಹೋಗ್ತಾ ಇದೆ ರೋಧಕಗಳನ್ನು ಸಮಾಂತರ ಕ್ರಮದಲ್ಲಿ ಜೋಡಿಸುವುದರಿಂದ ಅಂತೇಳಿ ಮಕ್ಕಳಿಗೆ ತುಂಬ ಸುಲಭವಾಗಿ ಈ ರೀತಿಯ ಒಂದು ಮಾದರಿ ಮೂಲಕ ನಾವು ಪಾಠವನ್ನು ತಿಳಿಸ್ಬೋದು. ಇಷ್ಟು ಈ ಒಂದು ಮಾದರಿಯ ಒಂದು ವಿವರಣೆ. ಇಂತಹ ಮಾದರಿ ನಿಮಗೆ ಅವಶ್ಯದಲ್ಲಿ ನನ್ನ ಸಂಪರ್ಕಿಸಿ. ನನ್ನ mobile number nine five three eight nine three nine double five eight.